ವಿಧಾನಸಭೆಯಲ್ಲಿ ಅಶಿಸ್ತು ಪ್ರದರ್ಶಿಸಿದ್ದಾರೆ ಎನ್ನುವ ಹಿನ್ನೆಲೆಯಲ್ಲಿ ಬಿಜೆಪಿಯ 18 ಮಂದಿ ಶಾಸಕರನ್ನು ಮುಂದಿನ 6 ತಿಂಗಳ ಕಾಲ ಅಧಿವೇಶನದ ಕಲಾಪದಲ್ಲಿ ಪಾಲ್ಗೊಳ್ಳದಂತೆ ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್ ವಿಧಾನಸಭೆಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ಅಶಿಸ್ತು ಪ್ರದರ್ಶಿಸಿದ ಶಾಸಕರಾದ Doddanagouda H Patil, doctor CN Ashwathnarayan, S R Vishwanath, Byrathi Basavaraj, Munirathna ಸೇರಿದಂತೆ 18 ಮಂದಿಯ ಹೆಸರನ್ನು ಸಭಾಧ್ಯಕ್ಷರು ಪ್ರಕಟಿಸಿದ ಬಳಿಕ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್.ಕೆ. ಪಾಟೀಲ್ ಈ ಎಲ್ಲ ಸದಸ್ಯರನ್ನು 6 ತಿಂಗಳ ಕಾಲ ಅಮಾನತು ಮಾಡುವಂತೆ ಮನವಿ ಮಾಡಿದರು.
ಏನು ನಡೆದುಕೊಂಡ್ರು, ಏನು ಕಾಗದಗಳನ್ನ ಬೀಸೋದ್ರ ಮೂಲಕ ಅವರ ಅನಾಗರಿಕ ವರ್ತನೆಯನ್ನ ವ್ಯಕ್ತ ಮಾಡಿದರು.
ಮುಚ್ಚಬೇಕು ಕ್ಯಾಬಿನೆಟ್ ನ, ಮುಚ್ಚಿ. ನಿಮ್ ಇಷ್ಟೆಲ್ಲ ಬುದ್ಧಿವಾದ ಹೇಳ್ತೀರಲ್ಲ, ನಿಮ್ಮವರೆಲ್ಲ ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಅದಕ್ಕಾಗಿ ತಾವೇನು ಹೆಸರಿಸಿದ್ದೀರಿ ಆ 18 ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ 6 ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಬೇಕು.
ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ನಿಮ್ಮವರೆಲ್ಲ? ಅಲ್ಲಿ ಕುಣಿತಾರೆ, ತಗ ತಗ ಅಂತ ಕುಣಿತಾರೆ. ಇಲ್ಲಿ ಬಂದು ನಮ್ಗೆ ಬುದ್ಧಿವಾದ ಹೇಳ್ತೀರ. ನಿಮ್ಮ ಅಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕಿದ್ರು
ಹಾಗೆ ಅಂತ ಹೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ ನಾನು ಬೆಂಬಲಿಸ್ತೇನೆ.
ಇವ್ರು ಯಾರಿಗೂ ಮಾನ ಮರ್ಯಾದೆ ಇಲ್ಲ.
ಪ್ರಸ್ತಾವ ಹೌದು ಪರವಾಗಿದೆ.
ಬಳಿಕ ಸಭಾಧ್ಯಕ್ಷ ಯು.ಟಿ. ಖಾದರ್ ಈ ವಿಷಯವನ್ನು ಮತಕ್ಕೆ ಹಾಕಿ 18 ಮಂದಿಯನ್ನು ತಕ್ಷಣದಿಂದ ಮುಂದಿನ 6 ತಿಂಗಳವರೆಗೆ ಅಮಾನತು ಮಾಡಲಾಗುತ್ತದೆ ಎಂದು ಪ್ರಕಟಿಸಿದರು.
ಸದಸ್ಯರಾದಂತಹ Doddanna H Patil, doctor Ashwathnath CN, SR Patel, BA Basavaraj, MR Patil, Channabasappa Chenni, B Suresh Gowda, Umanath Kotian, Sharan Salagar, doctor Shailan Beldale, CK Ramamurthy, Yashpal Swarna, Harish B, doctor Bharath Shetty Y, Munirathna, Basavaraj Muttimur, Dheeraj Muniraj ಮತ್ತು ಡಾಕ್ಟರ್ ಚಂದ್ರು ಲಮ್ಮನತ.
ರೇ, honey trap ಮಾಡಿರೋರ್ನ, honey trap ಮಾಡಿರೋರ್ನ, ಆಗಿರೋರ್ನ ವಜಾ ಮಾಡ್ರಿ. ಅವ್ರನ್ನ ವಜಾ ಮಾಡ್ರಿ ಅವ್ರನ್ನ. first assembly ಗೌರವ ಇದ್ರೆ ವಜಾ ಮಾಡಿ ಅವ್ರನ್ನ, ವಜಾ ಮಾಡಿ. ನೋಡಿ, ಅದೇನ್ ಹೇಳ್ತಾರಲ್ಲ, ಯಾರೋ ತಪ್ಪಿಗೆ ಯಾರ್ದೋ ಶಿಕ್ಷೆ ಕೊಡ್ತಿದ್ದೀರಾ.
ನಮ್ಮೆಲ್ಲರ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ತಾವು ಸದನದಿಂದ ತಕ್ಷಣವೇ ಹೊರ ನಡೆಯಬೇಕಂತ ನಾನು ಕೋರುತ್ತೇನೆ.
ಹನಿ ಟ್ರ್ಯಾಪ್ ಆದವ್ರು ಬೇರೆ, ಮಾಡ್ದವ್ರು ಬೇರೆ, ಶಿಕ್ಷೆ ಬಿಜೆಪಿಗೆ.